ನಮಸ್ಕಾರ ಟೀಚರ್ ಅವರಿಗೆ. ಕೊಡ್ತಾರಾ? ಹಾ?
ಮಂಗಳವಾರ, ಶುಕ್ರವಾರ.
ಮಂಗಳವಾರ, ಶುಕ್ರವಾರ. ಓಕೆ. ಮತ್ತೆ ಮಧ್ಯಾಹ್ನ ಊಟ ಎಲ್ಲ ಚೆನ್ನಾಗಿರುತ್ತಾ? ಹಾ, ಓಕೆ. ಬೆಳಗ್ಗೆ 5 ದಿವಸ ಹಾಲು ಕೊಡ್ತಾರಲ್ಲ, ಈಗ ಚೆನ್ನಾಗಿ ಓದಬೇಕು. ಓಕೆ, ರೈಟ್. ಬಟ್ಟೆ ಕೊಡ್ತಾರಾ? ಶೂಸು ಕೊಡ್ತಾರಾ? Okay, books ಹೌದಾ? Right, very good.
Sir, ಬನ್ನಿ ಸರ್, ವಿಸಿಟ್.
ಬನ್ನಿ, ಬೇಗ ಇದ್ದೀನಿ, ಬೇಗ ಹೊರಡ್ಬಿಡೋಣ. ಬರ್ರಿ, ಯಾರು ಕೈ ಕಟ್ಬಾರ್ದಂಗೆ ಬರ್ರಿ.
ಕರ್ನಾಟಕದ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರ ಸರಳತೆಗೆ ಜನ ಭೇಷ್ ಎಂದಿದ್ದಾರೆ. ಇನ್ನು ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಸತ್ಯಗಾಲ ಬಿ ಕಾವಲು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ದಿಢೀರ್ ಭೇಟಿಯನ್ನ ನೀಡಿದ್ದು, ಆ ಸಂದರ್ಭದಲ್ಲಿ ಕೈಕಟ್ಟಿ ನಿಂತಿದ್ದ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಕೈಕಟ್ಟಿ ನಿಲ್ಲಬಾರದು ಎಂದು ಹೇಳಿದ್ದಾರೆ. ಇನ್ನು ಇವರ ಸರಳತೆಗೆ ಜನರು ಶಹಬ್ಬಾಸ್ ಎಂದಿದ್ದಾರೆ.
ಹುಷಾರು.
ಇಲ್ಲ ಸರ್, ಇವರೆಲ್ಲ ಹೆಲ್ಪ್ ತಗೋತೀನಿ ಸರ್.
ಹುಷಾರು ಇಲ್ಲಿ.
ಇನ್ನು ಹಾಗೆ ಶಾಲೆಯಲ್ಲಿನ ವ್ಯವಸ್ಥೆ ಹಾಗೂ ಮಕ್ಕಳ ಕುಂದುಕೊರತೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ಪರಿಶೀಲನೆಯನ್ನ ನಡೆಸಿ ಅತ್ಯಂತ ಪ್ರಾಮಾಣಿಕವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕ್ರಮ ಕೈಗೊಳ್ಳಲು ಸೂಚಿಸಿದ್ದಾರೆ. ಇನ್ನು ಶಾಲೆಯಲ್ಲಿನ ಎಲ್ಲ ಮಕ್ಕಳು ಭಾರತದ ಸಂವಿಧಾನದ ಪೀಠಿಕೆಯನ್ನು ಸರಾಗವಾಗಿ ಓದುವುದರ ಜೊತೆಗೆ ಖಾಸಗಿ ಶಾಲೆಗಳಲ್ಲಿ ಇಂಗ್ಲಿಷ್ ಭಾಷೆಯನ್ನು ಓದುವಂತೆ ನಮ್ಮ ಸರ್ಕಾರಿ ಶಾಲೆಯ ಪ್ರತಿಭಾವಂತ ಮಕ್ಕಳು ಸಹ ಆಂಗ್ಲ ಭಾಷೆಯ ಪದಗಳನ್ನು ಕಲಿತು ಸರಾಗವಾಗಿ ಮಾತನಾಡುವುದನ್ನು ನೋಡಿ ಅತ್ಯಂತ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಹಾಗೂ ಪೌಷ್ಟಿಕಾಂಶದ ಆಹಾರ ನೀಡುವಂತೆ ಸಲಹೆಯನ್ನ ಈ ಸಂದರ್ಭದಲ್ಲಿ ನೀಡಿದ್ದಾರೆ. ಇನ್ನು ಶಾಲೆಗೆ ಹೊಸ ಕಟ್ಟಡ ಹಾಗೂ ಕಾಂಪೌಂಡ್ ನಿರ್ಮಿಸಲು ವಿದ್ಯಾರ್ಥಿಗಳು ಬೇಡಿಕೆಯನ್ನ ಇಟ್ಟಿದ್ದಾರೆ. ಅದನ್ನು ಶೀಘ್ರವೇ ಕಾರ್ಯರೂಪಕ್ಕೆ ತರುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ಇನ್ನು ಸ್ಥಳದಲ್ಲಿ ಅಧಿಕಾರಿಗಳಿಗೆ ಮಂಜೂರಾತಿಗೆ ಬೇಕಾದ ಎಲ್ಲ ಕ್ರಮಗಳನ್ನು ಕೈಗೊಳ್ಳುವಂತೆ ಸೂಚನೆಯನ್ನ ನೀಡಿದ್ದಾರೆ.
ಅಂತ ಬಂದಿತ್ತು.
ಅದೇ.
ಅದರಿಂದ ಒಂದು ಬಾರಿ ಗ್ಯಾಪ್ ಅಲ್ಲಿ ಬಂದು ತಗೊಂಡೋದ್ರು.
ತಗೊಂಡೋದ್ರೆ ಈಗ ಹಂಗಾಗಿ ಮಾಡ್ತಾರೆ.
Yes.
But ನಾನು ಪರ್ಸನಲ್ ಆಗಿ ತಗೋತೀನಿ.
ತುಂಬಾ
ಬೆಳಗ್ಗೆ ಸಂವಿಧಾನ ಪೀಠಿಕೆ ಓದಿಸ್ತೀರಾ?
ಓದಿಸ್ತೀನಿ ಸರ್.
ಹಾ?
Yes, sir.
ದಿನ ಓದ್ತೀರಾ? ಖುಷಿ ಆಗುತ್ತಾ? ಈಗ ಹೇಳ್ಬೋದಾ? ಆ ಕಡೆ ತಿರುಗಿ.
ಎಲ್ಲ ಲೈನ್ ಮಾಡಿ, ಫಸ್ಟ್ ಲೈನ್ ಮಾಡಿ.
Okay, okay.
ಇನ್ನು ಇಲ್ಲಿ ವಿಶೇಷ ಏನಪ್ಪ ಅಂದರೆ, ಒಬ್ಬ ಶಿಕ್ಷಣ ಸಚಿವರಾಗಿ ಸರ್ಕಾರಿ ಶಾಲೆಯ ಬಗ್ಗೆ ಒಂದು ಅವರ ಕಾಳಜಿ ಏನಿದೆ ಇಲ್ಲಿ ಎದ್ದು ಕಾಣ್ತಾ ಇತ್ತು. ಯಾಕಂದರೆ ಸರ್ಕಾರಿ ಶಾಲೆಗೆ ಭೇಟಿಯನ್ನು ನೀಡಿ ಆ ಮಕ್ಕಳ ಪೌಷ್ಟಿಕಾಂಶದ ಬಗ್ಗೆ, ಪೌಷ್ಟಿಕ ಆಹಾರದ ಬಗ್ಗೆ ಒಂದು ಕಾಳಜಿಯನ್ನು ವಹಿಸಿರ್ತಕ್ಕಂಥದ್ದು ನಾವಿಲ್ಲಿ ನೋಡ್ಬೋದು. ಹಾಗೆ ಅವರ ಒಂದು ಕಟ್ಟಡ ಇರ್ಬೋದು ಅಥವಾ ಶಾಲೆಗೆ ಕಾಂಪೌಂಡ್ ಇರ್ಬೋದು, ಅದರ ಬಗ್ಗೆ ಸಾಕಷ್ಟು ಗಮನವನ್ನು ಈ ಶಿಕ್ಷಣ ಸಚಿವರು ವಹಿಸಿರ್ತಕ್ಕಂಥದ್ದು. ಹಾಗೆಯೇ ಮಕ್ಕಳ ಒಂದು ವಿದ್ಯಾಭ್ಯಾಸ ಹೇಗೆ ನಡೀತಾ ಇದೆ, ಹೇಗೆ ವಿದ್ಯಾಭ್ಯಾಸದ ಬಗ್ಗೆ ಹೇಗೆ ಗಮನ ಕೊಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಪರಿಶೀಲನೆಯನ್ನು ನಡೆಸಿರುವುದು ಒಂದು ಅವರ ಕಾಳಜಿಗೆ ಒಂದು ಕನ್ನಡಿ ಅಂತಲೇ ಹೇಳ್ಬೋದು. ಇಂತಹ ಒಂದು ಶಿಕ್ಷಣ ಸಚಿವರು ಏನೋ ಈ ಒಂದು ಸಂದರ್ಭದಲ್ಲಿ ಈ ಒಂದು ಸರ್ಕಾರಿ ಶಾಲೆಗೆ ಭೇಟಿಯನ್ನು ಕೊಟ್ಟು ಈ ಒಂದು ಪರಿಶೀಲನೆಯನ್ನು ನಡೆಸಿದ್ದನ್ನು ಸಾಕಷ್ಟು ಸಾರ್ವಜನಿಕರ ಒಂದು ಪ್ರಶಂಸೆಗೆ ಪಾತ್ರವಾಗಿದ್ದಾರೆ.
Short, long, big, small, day, night.
Okay, good, good. ಹಾ, ನೀ ಕಂಟಿನ್ಯೂ ಮಾಡಿ. ಹಾ.
First, last, on, off, left, right, he, she, come, go, hot, cold, empty, full.
Sir, last HM ಇದ್ದವರೆಗೂ ನಾನು ಬರ್ತೀನಿ ಮುಂಚೆ ಇದೇನು
ಈ ಗ್ರಾಮ ಪಂಚಾಯತಿಯಿಂದ ಅಡಿಗೆ ಮನೆನೂ ನರೇಗಲ್ ತಗೋಬಹುದು, ಕಾಂಪೌಂಡ್ ನರೇಗಾ ತಗೋಬಹುದು. ಏನ್ ಮಾಡಿದಿರ ಮಾಡಿ?
ಸರ್, ಪುಳಿಯೋಗರೆ ಮಾಡ್ತಾ ಇದ್ದೀವಿ.
ಹಾ?
ಪುಳಿಯೋಗರೆ ಮಾಡ್ತಾ ಇದ್ದೀವಿ.
ಪುಳಿಯೋಗರೆ ಮಾಡ್ತಾ ಇದ್ರ? ಓಕೆ, ಬಟ್ ಮಕ್ಕಳಿಗೆ ಶನಿವಾರ ಬೇಗ.
ಆಯ್ತು ಸರ್.
ಇನ್ಮೇಲೆ ಲೇಟ್ ಮಾಡಂಗಿಲ್ಲ, ಇದು ತುಂಬಾ ಲೇಟ್ ಆಯ್ತು. ಇದೇನಾದ್ರು ನಮ್ಮ ಸರ್ಕಾರಕ್ಕೆ ಸೇರಿರೋದು ಅಂದ್ರೆ ಅವ್ರನ್ನ ಆಚೆ ಹಾಕ್ಬೇಕು ಮರ್ಯಾದೆಯಿಂದ. ಕಾಂಪೌಂಡ್ ಇಲ್ಲಿ ಕಾಂಪೌಂಡ್ಗೆ ಇರೋ ಫಂಡ್ಸ್ ಅಲ್ಲೇ ಕಾಂಪೌಂಡ್ ಹಾಕ್ಸಿ ಫಸ್ಟ್. ಇದಕ್ಕೆ ಫಂಡ್ಸ್ ಇದೆಯಾ? ಯಾಕೆ ಇವತ್ತು, ನಾಳೆ ಸಂಡೇ, ಇವತ್ತು ಹೋಗಕ್ಕೇನೀಗ?
Saturday sir.
ಓ, ಮಣಿಪ. ಓ, ಓಕೆ, ಸರಿ. ಹಂಗಾರೆ ಸೋಮವಾರ ಬೆಳಗ್ಗೆ ಮಾತಾಡಿ ಅವ್ರು ಏನೇನು ಹೇಳಿದಾರೆ ನನಗೆ ಅದನ್ನೆಲ್ಲ ಮಾಡಿಸ್ಕೊಡ್ಬೇಕು. ಕಾಂಪೌಂಡ್ದು ಮಾಡಿ, ಕಾಂಪೌಂಡು ಮಾಡಿ, ಮತ್ತೆ ರೂಮ್ಸ್ ನೀವು ಬಂದು ನೋಡಿ, ರೂಮ್ಸ್ ಗೊತ್ತಾಗುತ್ತೆ ಹೆಂಗಿದೆ ಇಲ್ಲಿ. ಮಾಡಿ ನೀವು ನನಗೆ ರಿಪೋರ್ಟ್ ನಾಳೆ ಸೋಮವಾರ ಅಸೆಂಬ್ಲಿ ಇರ್ತದೆ, ಮಧ್ಯಾಹ್ನ ನನಗೆ ಒಂದು 2 ಗಂಟೆ 3 ಗಂಟೆ ಒಳಗೆ ರಿಪೋರ್ಟ್ ಬೇಕು. ಬೆಳಗ್ಗೆ 9 ಗಂಟೆಗೆ ಇಲ್ಲಿ ಬರ್ಬೇಕು ನೀವು. ಚೆನ್ನಾಗಿ ಓದ್ಬೇಕು, ಓಕೆ? ಖುಷಿ ಆಯ್ತು ನಿಮ್ಮನ್ನೆಲ್ಲ ಭೇಟಿ ಮಾಡಿ.